ಶ್ರೀರಂಗಪಟ್ಟಣದಲ್ಲಿ ದಸರಾ ವೈಭವ ಜೋರಾಗಿದೆ. ಹಾಗೆಯೇ ಅಲ್ಲಿನ ದಸರಾಕ್ಕೆ ಚಾಲನೆಯನ್ನು ಕೊಡಲಾಗಿದೆ. ಸಾಕಷ್ಟು ಜನರು ಕೂಡ ಭಾಗಿಯಾದರು ಈ ದಸರಾ ವೈಭವದಲ್ಲಿ. ಸಚಿವರಾಗಿರುವಂಥ ಚಲುವರಾಯಸ್ವಾಮಿ ಸೇರಿ ಹಲವರು ಭಾಗಿಯಾದರು. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ದಸರಾ ಉತ್ಸವ ಜೋರಾಗಿತ್ತು. ಶ್ರೀರಂಗಪಟ್ಟಣದಲ್ಲಿ ಸಚಿವರಾಗಿರುವಂಥ ಎನ್ ಚಲುವರಾಯಸ್ವಾಮಿ ಈ ದಸರಾ ವೈಭವದಲ್ಲಿ ಭಾಗಿಯಾದರು. ಹಾಗೆಯೇ ನಿರ್ದೇಶಕರಾಗಿರುವಂಥ ಟಿ.ಎಸ್. ನಾಗಾಭರಣ ಈ ದಸರಾ ವೈಭವಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ನಾಗಾಭರಣ ಸೇರಿ ಜಿಲ್ಲೆಯ ಶಾಸಕರು ಜಿಲ್ಲಾಡಳಿತದಿಂದ ಚಾಲನೆಯನ್ನು ಕೊಡಲಾಗಿದೆ. ಶಾಸಕರಾಗಿರುವಂಥ ರಮೇಶ್ ಬಾಬು, ಬಂಡಿ ಸಿದ್ದೇಗೌಡ ವಿಜೃಂಭಣೆಯಿಂದ ದಸರಾ ಆಚರಣೆ ಮಾಡ್ತಾ ಇದ್ದಾರೆ. ಜಿಲ್ಲಾಡಳಿತದ ವತಿಯಿಂದ ನಡೀತಾ ಇರುವಂಥ ಅದ್ದೂರಿಯಾದಂಥ ದಸರಾ, ಹೀಗಾಗಿ ಆ ಭಾಗದ ಜನಪ್ರತಿನಿಧಿಗಳು ಕೂಡ ಇದ್ದಾರೆ. ವಿಶೇಷ ಅಂತ ಹೇಳಿದ್ರೆ ಎಲ್ಲೂ ಕೂಡ ಆ ಮೆರವಣಿಗೆ ಎಲ್ಲವೂ ಕೂಡ ಇತ್ತು. ಹಾಗೆಯೇ ದೇವಿಗೆ ಪುಷ್ಪ ನಮನವನ್ನು ಕೂಡ ಸಲ್ಲಿಸಲಾಗಿದೆ.
ಪುಷ್ಪವಾನ್ ಪ್ರಜಾವಾನ್ ಪಶುವಾನ್ ಭವತಿ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೇಂದ್ರಿಯಂ ಕರಾಮಿ. ಓಂ ಶ್ರೀ ಚಾಮುಂಡೇಶ್ವರಿ ಜೈ.
ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರು ಆಗಿರುವಂತಹ ಸನ್ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿಯವರು ದಂಪತಿ ಸಮೇತರಾಗಿ ಬಂದಿದ್ದಾರೆ.